ಇವತ್ತು ನಿನಗೆ ಗುರುತು ಸಿಕ್ಕಿಲ್ಲ ಅಂತ ಒಂದು ವೇಳೆ ನೀನು ಕಣ್ಣೀರು ಹಾಕ್ತಾ ಇರುವುದಾದ್ರೆ, ನಾನು ಒಂದ್ ಹೇಳ್ತೀನಿ ಕೇಳ್ರಿ. ಲೋಕದ ಮನುಷ್ಯರು ನಿಮ್ಮನ್ನು ಗುರುತಿಸ್ತಾರೋ ಇಲ್ಲ ಸೆಕೆಂಡ್ರಿ, ದೇವರು ನಿನ್ನನ್ನು ಗುರುತಿಸಿದ್ದಾನೆ. ನೀನು ಭಕ್ತಿವಂತನಂತ ದೇವ್ರಿಗೆ ಗೊತ್ತಿದೆ, ನೀನು ಶಕ್ತಿವಂತನಂತ ದೇವ್ರಿಗೆ ಗೊತ್ತಿದೆ, ನಿನ್ನ ಕೈಯಿಂದ ಏನಾದ್ರೂ ದೊಡ್ಡ ಕಾರ್ಯಗಳನ್ನು ನೀನು ಮಾಡಬಲ್ಲೆ ಅಂತ ದೇವ್ರಿಗೆ ಗೊತ್ತಿದೆ. ಯಾಕಂದ್ರೆ ದೇವರು ತನ್ನ ಆತ್ಮರನ್ನ ನಮ್ಮಲ್ಲಿ ನಿಮ್ಮಲ್ಲಿ ಇಟ್ಟಿದ್ದಾನೆ. ಹಾಗಾದ್ಮೇಲೆ ನಾವೆಲ್ಲ ಸಾಧಕರು. ಲೋಕದಲ್ಲಿ ಐಡೆಂಟಿಫಿಕೇಶನ್ಗೋಸ್ಕರವಾಗಿ ಅನೇಕ ವಿಶ್ವಾಸಿಗಳು ಕಾಯ್ತಿರ್ತಾರೆ. ಪ್ರೇಯರ್ ಮಾಡ್ಕೊಂತ, ಮನೆಯಲ್ಲಿ, ಸಭೆಯಲ್ಲಿ ಪ್ರಾರ್ಥನೆ ಮಾಡ್ಕೊಂತ, ನನ್ನ ಗುರುತಿಸಬೇಕು, ನನ್ನ ಕುಟುಂಬ ಗುರುತಿಸಬೇಕು, ನನ್ನ ಜೀವಿತ ಗುರುತಿಸಲ್ಪಡುವಂಥ ಜೀವಿತವಾಗಿರ್ಬೇಕಂತ. ದೇವರಿನಲ್ಲಿ ನಾವು ಗುರುತಿಸಲ್ಪಟ್ಟಾಗ ಎಲ್ಲದರಲ್ಲಿ ಗುರುತಿಸಲ್ಪಡ್ತದೆ. ಯೋಸೆಫನನ್ನ ಮೊದಲು ಗುರುತಿಸಿದ್ದು ದೇವರು, ಆಮೇಲೆನೆ ಫರೋಹನ ಗುರುತಿಸಿದ ಅನ್ನುವಂಥದ್ದು ನಾವು ಮರಿಬಾರ್ದು. ದಾವೀದನು ಒಬ್ಬಂಟಿಗನಾಗಿದ್ದ, ಗುರುತಿಸಿದ್ದು ಮೊದಲು ದೇವರನ್ನೇ, ಆಮೇಲೆನೆ ಅಲ್ಲಿರುವಂತ ಆ ಸಮುವೇಲನ ಮೂಲಕವಾಗಿ ದೇವರು ಹೊರಗಡೆ ನಡೆಸಿದ್ರು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಸೊ ಮೊದಲು ದೇವರು ಗುರುತಿಸಿದ್ರೆ ನಮಗೊಂದು ಸ್ಥಾನ, ಮಾನ, ಘನತೆ, ಗೌರವ ಬರುತ್ತೆ. ಸೊ ಇವತ್ತು ನಾವು ದೇವರೇ ನೀನು ನಮ್ಮನ್ನ ಐಡೆಂಟಿಫೈ ಮಾಡಿದ್ರೆ ಸಾಕು, ಐಡೆಂಟಿಟಿ ಅಲ್ಲ. ಸೊ ಇವತ್ತು ನಾವು ನನಗೆ ಗುರುತಿದೆ ಅಂತ ನಾವು ಕೊರಳಲ್ಲಿ ಐಡೆಂಟಿ ಕಾರ್ಡ್ ಹಾಕೊಂಡು ತಿರುಗಬೇಕಾಗಿಲ್ಲ, ನನ್ನ ಗುರುತು ನನ್ನ ಗುರುತು ಅಂತೇಳಿ. ಯಾಕಂದ್ರೆ ಈ ಲೋಕದಲ್ಲಿ ಅದೊಂದು ಆಚಾರ ಇರ್ತದೆ, ಐಡೆಂಟಿ ಕಾರ್ಡ್, ಪ್ರತಿಯೊಂದಕ್ಕೊಂದು ಐಡೆಂಟಿಟಿ ಕಾರ್ಡ್ ಇರಬೇಕು ಸ್ವಲ್ಪ. ಹೆಂಗೆ ಒಂದು ಆಧಾರ್ ಕಾರ್ಡ್ ಹೆಂಗೆ ಅಡ್ರೆಸ್ಗೆ, ಐಡೆಂಟಿ ವೋಟ್ ಹಾಕೋದಕ್ಕೆ ವೋಟ್ ಕಾರ್ಡ್ ಹೆಂಗೋ, ಪ್ರತಿಯೊಂದಕ್ಕೂ ಒಂದು ಐಡೆಂಟಿ ಕಾರ್ಡ್ ಇರಬೇಕು. ನಾವು ದೇವರ ಮಕ್ಕಳಾಗಿದ್ದೀವಿ, ನಮ್ಮ ಐಡೆಂಟಿಟಿ ಕ್ರಿಸ್ತನಲ್ಲಿ.